ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಆಶಾ ಕಾರ್ಯಕರ್ತರ ಬೇಡಿಕೆಗಳನ್ನು ಈಡೇರಿಸುವ ಹಿನ್ನೆಲೆಯಿಂದ ಡಿಸೆಂಬರ್ ಹತ್ತರಂದು ಬೆಳಗಾಂ ಚಲೋ ಹಮ್ಮಿಕೊಳ್ಳಲಾಗಿದೆ ಎಂದು ಕಾರ್ಯಕರ್ತೆಯರ ಸಂಘದ ಜಿಲ್ಲಾಧ್ಯಕ್ಷರಾದ ಶ್ರೀಮತಿ ಲಲಿತಾ ಮರಮು ನಮ್ಮ ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು.
ಆಶಾ ಕಾರ್ಯಕರ್ತ.
ಕೆಲಸದ ದುಡ್ಡೇ ಸರಿಯಾಗಿ ಬರ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಈಗ ಬೆಂಗಳೂರು ಬೆಳಗಾವಿ ಚಲೋ ಹೋಗೋಕೆ ನಾವು ರೆಡಿಯಾಗಿದ್ದೀವಿ. ಕೊಟ್ಟ ಮಾತನ್ನು ಅವ್ರು ತಪ್ಪಿದ್ದಾರೆ, ಆ ಮಾತನ್ನು ಉಳಿಸ್ಕೊಳ್ತಾರೋ ಇಲ್ಲೋ ಅನ್ನೋದ್ರ ಬಗ್ಗೆ ನಮಗೆ ನಾಳೆ ಬೆಳಗಾವಿನಲ್ಲಿ ಗೊತ್ತಾಗುತ್ತೆ. ಅದರಲ್ಲೂ ನಮಗೆ ಅವ್ರ ಮಾಹಿತಿ ಏನು ಸರಿಯಾಗಿ ಕೊಡಲಿಲ್ಲ, ನಡೆಸ್ಕೊಡ್ಲಿಲ್ಲ ಅಂದರೆ ಮತ್ತು ಫ್ರೀಡಂ ಪಾರ್ಕಿಗೆ ನಾವು ಹೋಗ್ಲಿಕ್ಕೆ ಮುನ್ನುಗ್ಗಿ ಹೋಗ ಅನಿರ್ದಿಷ್ಟ ಅವರು ಪೂರ್ತಿ ಕರೆ ಕೊಟ್ಟು ನಮಗೆ ಕೊಟ್ಟು ಕಳ್ಸೋ ತನಕನೂ ನಾವು ಬರಲ್ಲ ಅಂತ ಹೇಳಿ ನಮ್ಮ ಆಶಾ ಕಾರ್ಯಕರ್ತರು ಎಲ್ಲರೂ ಒಗ್ಗೂಡಿ ನಮ್ಮ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘದಿಂದ ನಾವು ಹೋಗ್ತಾ ಇದೀವಿ. ಪ್ರತಿ ಒಂದು ಕೆಲಸನೂ ನಮ್ಮಲ್ಲಿ ಮಾಡಿಸ್ತಾರೆ. ಯಾವ್ದಕ್ಕೆ ಅಮೌಂಟ್ ಬರುತ್ತೆ, ಯಾವ್ದಕ್ಕೆ ಅಮೌಂಟ್ ಬರಲ್ಲ ಅನ್ನೋದು ನಮಗೆ ಗೊತ್ತಾಗಿಲ್ಲ. ಸ್ಪೂಟಮಿನ ಬಗ್ಗೆನಾದ್ರೂ ಹೇಳ್ತೀವಿ. ಪ್ರತಿ ತಿಂಗಳು ನಮ್ಮನ್ನು ಮೂರು ಹೊತ್ತು ತಗೊಂಬರ್ರಿ, ನಾಲ್ಕು ತಗೊಂಬರ್ರಿ ಅಂತಾರೆ. ಸ್ಪೂಟಮ್ ಥರ ನಮ್ಮದು ಉದ್ದೇಶನೇ ನಮಗಿಲ್ಲ. ಆದರೂ ನಮಗೆ ಎಲ್ಲ ಕಡೆಯಿಂದ ಒತ್ತಡ ಏರ್ತಾರೆ, ತಾಲೂಕಿನಿಂದನೂ ಏರ್ತಾರೆ, ಜಿಲ್ಲೆಯಿಂದನೂ ಏರ್ತಾರೆ, ಪಿ ಎಸ್ ಇಂದನೂ ನಮಗೆ ಭಾಳ ಟಾರ್ಚರ್ ಕೊಡ್ತಿದ್ದಾರೆ. ಸ್ಪೂಟಮ್ ನಮ್ದು ಅಲ್ಲೇ ಅಲ್ಲ ಅದು, ಆದರೂ ಅದು ಒಂದಕ್ಕೆ ಹದಿನೈದು ರೂಪಾಯಿ ಕೊಡ್ತೀವಿ ಅಂತಾರೆ. ಯಾವ ಅಮೌಂಟು ಬಂದಿಲ್ಲ ನಮ್ಗೆ ಇದುವರೆಗೆ. ಎ ಎನ್ ಸಿ ಅಂತ ತಗೊಳ್ತಾರೆ ಹನ್ನೆರಡು.